ಚೆನ್ನಾಗಿ ಹೈವೇ ಬಂದ್ರೆ ಹತ್ರ ಅಲ್ವಾ?
ಹ್ಞೂ,
ಎಂತ ಬರೋದು ಮನೆ ಮಾಡೋದು ಚೆನ್ನಾಗಿರೋದು.
ಈಗ ಯಾರೋ ನಿನ್ನೆ ಏನಾಗಿದೆ ಗೊತ್ತಾ, ಹೀಗೆ ಹಿಂಗ್ ವಿಡಿಯೋ ಸೇವ್ ಮಾಡ್ಕೊಂಡು ಹೋಯ್ತಾ ಇದ್ದ ಕಾರಲ್ಲಿ, ನಾವು ಆಪೋಸಿಟ್ ಅಲ್ಲಿ ಬಂದಿದ್ದು. ಆ ಬಂದವನೇ ಬಂದ್ಬಿಟ್ಟವನೇ, ಬಿದ್ದೋಗ್ಬಿಡಂಗೈತೆ ಆಕ್ಚುಲಿ. ಆಮೇಲೆ ಹಂಗೆ ಆಮೇಲೆ ಮುಂದ್ ಮಾಡ್ಕೊಂಡು ಆರಾಮ, ಆಮೇಲೆ ನಗಾಡ್ಕೊಂಡು ಹೋಯ್ತವ್.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಯಾಕೆ ಕ್ಯಾಮರಾ ಹಿಂಗಾಗೈತಲ್ಲ, ಏನು ಕತೆ?
ನೀನು ಸೀರೆ ಸೆಟ್ಟು ಬಿಡಿಸಿಲ್ವಲ್ಲ ಗುರು,
ಸೀರೆ ಸೆಟ್ಟು ಈ ಸಲ ಬಿಡ್ಸಿಲ್ಲ.
ಹೋದ ಸಲ ಬಿಡ್ಸಿದ್ರಂತೆ. ಲೈಟ್ ಒಂದು ವ್ಯವಸ್ಥೆ ಮಾಡೋ ಗುರು, ಬರೋಣ ಬರೋದು ಅಲ್ವಾ?
ಕುಣಿಗಲಲ್ಲಿ ಅಣ್ಣ, ಕುಣಿಗಲ್ಗೆ ಒಂಥರ ಏನಂದ್ರೆ ಒಳ್ಳೆ ಟೂರಿಸ್ಟ್ ಪ್ಲೇಸ್ ಆಯ್ತು ಇದು.
ಆ ಗೋರಿಗೆ ಅಡ್ಡ ಬರುತ್ತೀರ ಕುಣಿಗಲ್ಗೆ. ಹಾಂ,
161 ಫೀಟ್ ಹೈಟ್ ಐತಲ್ಲ. ಬಟ್ ಅವರು ಟ್ರಿಬಲ್ ರೈಡಿಂಗೇ ಹೋಯ್ತಾರದು. ಸೊ ನಾವು ಬರೋದ್ರಲ್ಲಿ ತಪ್ಪೇನಿಲ್ವಲ್ಲ, ಜನ ತೋರಿಸಿರೋದನ್ನೇ ಮಾಡ್ತಾ ಇರೋದು. ಹಂಗೆ ಮುಂದೆ ಹೋಗುತ್ತಾ ಹೋಯ್ತಾ
ಊರ ಸಿಗುತ್ತೆ. ಆ ಊರು ಯಾವ್ದು ಅಂತ ಗೊತ್ತಿಲ್ಲ, ಊರ ಹೆಸರು.
ಇದು ಆಕ್ಚುಲಿ ಚೆನ್ನಾಗಿರೋ.
ಧೀರ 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 ಬತ್ತೊಂದು ಧೀರ.
ನಾನೇ ಇದೆಲ್ಲ ಸ್ಟೇಜ್ ಹಾಕ್ಸಿರೋದು, ಇದೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಿದ್ದೀನಿ.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ನಾನೇ ಇದೆಲ್ಲ ಸ್ಟೇಜ್ ಹಾಕ್ಸಿರೋದು, ಇದೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಿದ್ದೀನಿ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಆಮೇಲೆ ಆಮೇಲೆ ಹೇಳು.
ಆಮೇಲೆ ಯಾವ್ದೋ ರೀಲ್ಸ್ ಕಳ್ಸಿದ್ದಾರೆ ಫ್ರೆಂಡ್ಸ್, ನೋಡ್ಬೇಕು ಅದನ್ನ, ಆಮೇಲೆ ಬಂದು ಹೇಳ್ತೀನಿ.
ಐತಲ್ಲ, ಸೊ ಅದ್ರದ್ದು
ಹಾಂ, ಭಾಷಣ ಮಾಡು.
ಯಾರೋ ಆನೆ ಬೇರೆ ಐತಲ್ಲ, ಆನೆ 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 ಬಂದೈತೆ ಅನ್ನಂಗೆ ಆನೆ ಬೇರೆ ಐತೆ.
ಅಲ್ಲ, ರಿಯಲ್
ಅಲ್ಲ ಅಲ್ಲ, ಫೇಕ್ ಆನೆ, ರಿಯಲ್ಲ ಫೇಕಾ ನೋಡೋಣ. ಫೇಕಾ? ಏಯ್ ರಿಯಲೇ ಕೊಡು, ಕತ್ತೆಲ್ಲ ಕಿವಿ ಎಲ್ಲ ಆಡಿಸ್ತಾರೆ. ರಿಯಲ್ ಅಲ್ಲ.
ಅವ್ರು ಅದ್ರ ಪಕ್ಕ ನೋಡೋದು ಹೋಗಕ್ಕೆ.
ಫೇಕ್ ಫೇಕ್ ಬಿಡೋ ಅದು. ಮುಂದೆಗಡೆ ಇದು ಮಾತ್ರ ಇದು ಮಾಡೋರೆ ಅಷ್ಟೇ, ಆಕ್ಟಿವ್ ಮಾಡೋರೆ. ನಾನು ಡ್ರೀಮ್ ಕಾರ್ ನಿಂತಿದೆ ನೋಡಿ ಗಾಯ್ಸ್, ಜೀವನದಲ್ಲಿ ಅದೊಂದು ತಗೋಬೇಕು.
ತಗೊಳಕ್ಕಾಗಲ್ಲ ನಡೀರಿ ಫ್ರೆಂಡ್ಸ್ ನಾವು.
ತಗೊಳಕ್ಕಾಗಲ್ಲ ಅನ್ನೋದು ಗೊತ್ತು, ಆದ್ರೂ ಬಟ್ ಏನು ಆ ಟೈಮ್ ಬಂದು ಆ ಥರ. ಇಲ್ಲಿನ ಗುರೂಜಿ ಇವರೇ ಶ್ರೀ ಇದು ನೈಟೆಲ್ಲ ಇಲ್ಲಿ ಫಂಕ್ಷನ್ ಇರುತ್ತೆ, ಯಾರ್ಯಾರೋ ಸೆಲೆಬ್ರಿಟೀಸ್ ಎಲ್ಲ ಕರ್ಸೋರೆ ನೋಡಿ. ಇದು ವೈಬ್ ಹೆಂಗಿದೆ. ನೀನು ಕನ್ನಡ ಹಾಕಿ ಅಂತಂತೀಯಲ್ಲ, ನಿನ್ನ ಫೋನಲ್ಲಿ ಎಲ್ಲ ಕನ್ನಡದಲ್ಲೇ ಟೈಪಿಂಗ್ ಮಾಡ್ಬಿಟ್ಟು ಟೆಕ್ಸ್ಟ್ ಮಾಡಿ ಕಳಿಸ್ತಿ.
ಹ್ಞೂ ಹಾಂ ಹಾಂ ಹ್ಞೂ
ರಿಯಲಿ
ಎಲ್ಲಿ
ಸುಳ್ಳು ಹೇಳ್ಬೇಡ, ಆಮೇಲೆ ಮುಂದಕ್ಕೆ ಇದನ್ನು ಬಯಲು ಮಾಡ್ಬಿಡ್ತೀನಿ ಹೇಳು ಆಮೇಲೆ.
ಇಲ್ಲ ಫ್ರೆಂಡ್ಸ್,
ಇವಾಗ ಒಂಥರ ಹೆಂಗಾಯ್ತದೆ ಅಂದರೆ ಸೈಕ್ ಸೈಕ್ ಆಯ್ತದೆ.
ಸೈಕ್ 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 ಸೈಕ್
ಆಗ ಲೈಟ್ ಆಫ್ ಮಾಡ್ಬಿಟ್ರು, ನಾನು ಬರ್ತಾ ಇದ್ದೀನಿ ಅಂತನ,
ನಾನು ಗೊತ್ತೈತಿ
ಅಬ್ಬಬ್ಬಬ್ಬ, lottery, income tax. Congratulation brother, congratulation.
ಅಂತ.
ನೀನು ಬರ್ತಾ ಇದ್ದೀನಿ ಅಂತನ.
ಹ್ಞೂ
ನೋಡ ಲೈಟು ನೀನು ಬರಕ್ಕೆ ಹೋಗೋಕ್ಕೂ ಇಷ್ಟ ಇಲ್ಲ. ನಮ್ಮ ಅಮ್ಮ ಹೋಗ್ಬೇಡ ಹೋಗ್ಬೇಡ ಅಂತ.
ಗಾಡಿ ಲೈಟ್ ಬರಲ್ಲ ಗುರು.
ಒಂದು ಹೊಸದೊಂದು ಸೈಕ್ ಆಗೋ ವಿಷಯ ಹೇಳ್ದ, ಗಾಡಿ ಲೈಟ್ ಬರಲ್ವಂತೆ ನೋಡಿ. ಈ ಕತ್ಲೆಯಲ್ಲಿ ನಾವು ಅಲ್ಲಿ ಗಂಟ ಹೋಗ್ಬೇಕು ಲೈಟ್ ಇಲ್ದಲೆ. ನಾವಲ್ಲಿ ಹೋಯ್ತೀವಿ ಹೋಯ್ತೀವಿ ಅಂದ್ಬಿಟ್ಟು ನಮ್ಮ ಅಮ್ಮನ ಕೈಲಿ ಬಂದು ಅವ್ರು ಕೊಡ್ತಾರೆ ಬಾರಪ್ಪ.
ಉಮೇಶ್ ಡಿಸ್ಕೌಂಟ್ ಹೋಗೋಣ ನಮ್ದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು
ಟಾರ್ಚ್ ಹಾಕೊಂಡು ಹೊಂಟೋಗ, ನಾವು ಫೋನಲ್ಲಿರೋ ಟಾರ್ಚ್ ಹಾಕಿರೋದು ಅಷ್ಟಷ್ಟು ಸಾವಿರ 30,000 ಕೊಟ್ಬಿಟ್ಟು ಮೊಬೈಲ್ ತಗೊಬಿಟ್ಟು.
ಟಾರ್ಚ್ ಇಲ್ವ ಇದರಲ್ಲಿ ಫೋನಲ್ಲಿ?
ಹಾಂ ಟಾರ್ಚ್ ಕೊಟ್ಟಿರಲ್ವಾ ಫೋನ್ ಕಂಪ್ನಿಯವನು. ಏನು ಕತ್ಲೆ ಕಾಣಿಸ್ತದೆ, ಏನು ಕಾಣಿಸ್ತದೋ ನನಗಂತೂ ಕ್ಯಾವ್ ರೆಕಾರ್ಡ್ ಆಯ್ತಾನೆ ಐತೆ.
ಕಟ್ ಮಾಡೋದು ಕಟ್ ಮಾಡೋದು
ಬಾರಲ್ಲಿ ಯಾಕೆ ಕಟ್ ಮಾಡಬೇಕು
ಕತ್ಲೆ.
ನೋಡು. ಇವಾಗ ಬರಲಿಲ್ಲ ಬೆಳಕು ಬೆಳಕು.
ಓ ಅಲ್ಲ, ಯಾರಲ್ಲ ಲಾಗರ್ ಹೋಯ್ತಾರೆ. ಇಲ್ಲೊಬ್ಬ ಲಾಗರ್, ಅಲ್ಲೊಬ್ಬ ಲಾಗರ್ ಅಂತ. ನಾನೊಂದು ಮೊನ್ನೆ ಇದರಲ್ಲಿ ಇದನ್ನು ಬುಕ್ ಮಾಡಿದೆ. ನನ್ನ ಹೇರ್ ಸ್ಟೈಲು ಏನು ಹೆಂಗೆ ಏನು ಎತ್ತ ಏನು ನೋಡ್ಕೊಳ್ಳಿಲ್ಲ.
ಏನು
ಹೇರ್ ಸ್ಟೈಲ್ ಹೆಂಗೈತೆ ಏನು ನೋಡ್ಕೊತಾ ಇಲ್ಲ, ಸುಮ್ಮನೆ ವೀಡಿಯೋ ಮಾಡ್ಕೊಂಡು ಹೋಯ್ತಾ ಇದ್ದೀನಿ, ಸಾಕು ಅಂತ ಹೋಯ್ತದು. ಸೊ ಅದಕ್ಕೋಸ್ಕರ ನಾನು ಇದು ಮಾಡೋಕ್ಕಾಗಲಿಲ್ಲ. ಅದು ಒಳಗಡೆ ಹೋಗಲ್ಲ. ದರ್ಶನ ಕ್ಯೂ ಜಾಸ್ತಿ ಲಾಂಗ್ ಐತೆ ಇವಾಗ. ನಮ್ಗೆ ಅಷ್ಟು ದೇವ್ರ ನೋಡೋಕೆ ಟೈಮ್ ಅಂತ ಏನಿಲ್ಲ ಅಂತಲ್ಲ. ಸೊ ಅಲ್ಲಿ ಈಚೆ ಹೋಗ್ಬಿಟ್ಟು ಅಲ್ಲಿ ಇನ್ನೊಂದು ಫಂಕ್ಷನ್ ಐತೆ, ಅಲ್ಲಿಗೆ ಹೋಗ್ಬೇಕು.
ರೆಡಿ ಕಳ್ಸವನ
ಇಲ್ಲಿ ನೋಡಿ, ಈ ಸಲ ಏನೋ ವೆರೈಟಿ ವೆರೈಟಿ ಆಫ್ ಎಲ್ಲ ಮಾಡ್ಸೋರೆ, ಸಾಕಾರಾಗಿ ಮಾಡ್ಸೋರು ಮಾತ್ರ ಅಲ್ವಾ?
ಕ್ಯೂ ಪತ್ರ
ಇಲ್ಲ ಇಲ್ಲ ಇಲ್ಲ, ಬಾ, ನಾನು ವಾಪಸ್ ಬರೋಣ. ನೋಡಿ, ಡೆಕೋರೇಷನ್ ಎಲ್ಲ ಮಾತ್ರ ಅಲ್ಟಿಮೇಟ್. ಇಲ್ಲ, ಎಲ್ಲ ಸೇಮ್ ಅಲ್ವಾ ಮಾಡ್ಸಿರೋದು, ಎಲ್ಲ ತಾವು ಸೇಮ್ ಮಾಡ್ಸೋರು. ಓ, ಇದು ಶನ್ಮಾತ್ಮನ ದೇವಸ್ಥಾನ. ಗ್ರಹಗಳು ಇದು ಬುಧ ಗ್ರಹ, ಗುರುಗ್ರಹ, ಶುಕ್ರ ಗ್ರಹ ಅಂತ ಎಲ್ಲ ದೇವ್ರ ದೇವ್ರು ಇದೆ. ಒಂದೊಂದು ಇದು ಸುತ್ತ ಇದೆ. ಇದು ಗುರು ಗ್ರಹ, ಶುಕ್ರ ಗ್ರಹ. ಒಳಗೆ ಹೋಗ್ಬಿಟ್ಟು ಬರೋಣ,
ಯಾವ ರಶ್ ಗುರು ಹೋದ್ರೆ
ರಶ್ ಎಲ್ಲ ನೋಡ್ಕೊಂಬರಂಬ. ಒಳಗಡೆ ಫೋಟೋ ಗೀಟೋ ತೆಗಿಯಂಗಿಲ್ಲ ಅನ್ಸ್ತದೆ.
ಒಬ್ಬ ರಿಟರ್ನ್ ಬರಕಲ್ಲ, ಒಮ್ಮೆ ಬರಕಲ್ಲ ಅಲ್ಲಿ.
ಹಂಗ ಬೇಡ ಬಿಡತ್ತೆ. ಇಲ್ಲ ಇಲ್ಲ, ಎಲ್ಲ ಏನೂ ಇರಲಿಲ್ಲ ಕಣೋ, ಇವಾಗ ಇವಾಗ ಆಗಿರೋದು.
ಝೂಮ್ ಮಾಡು, ಫುಲ್ಲು ಕಮ್ಮಿ ಮಾಡು.
ಈ ಸೆಂಟೆನ್ಸ್ ನೋಡಿ ಏನು ಸೈಕ್ ಆಗೈತೆ. ಸೋಲಿನ ಕತೆಗಳನ್ನು ಓದುವುದರಿಂದ ಗೆಲುವಿನ ಹಾದಿ ತಿಳಿಯುತ್ತದೆ.
ಅಲ್ಟಿ.
ಇಲ್ಲಡ ಇಲ್ಲಡ,
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಹಾಡು ಹಾಡು, ಡ್ಯಾನ್ಸ್ ಹಾಡು. ಹಾ ಹಾ, ಬಿಟ್ಬಿಡ್ರೋ ನನ್ನ
ಅಕ್ಕಂಗ ಆಯ್ತು
ಸೈಕ್ ಆಯ್ತದ.
ತಿರುಸ್ತಾನೇನಲ್ಲ ಗುರದ್ನ. ಈಗ ಸ್ಟಾರ್ಟ್ ಆಯ್ತು ಈಗ.
ಇನ್ನೂ ಅದು ಇದು ಲೋ ಜೀವ ಬರ್ತದೆ. ಅದು ಸ್ಟಾರ್ಟ್ ಆಗಿಲ್ಲ, ಅದಕ್ಕೆ ಹೋಗೋದು. ಅದು ಯಾಕಂದ್ರೆ ಸೇಫ್ಟಿ ಇತ್ತು, ಇದು ಸೇಫ್ಟಿ ಇಲ್ಲ.
ಅಯ್ಯೋ ರಾಮ,
ಗಾಯ್ಸ್, ನಾವು ಹೋಗೋಣ ಅನ್ಕೋತೀವಿ, ಆಯ್ತಲ್ಲ. ಇಲ್ಲಿ ನೋಡಿದವ್ರೆ ನಮ್ಗೆ ಹಿಂಗ್ ಆಯ್ತದೆ, ಅಲ್ಲಿರೋರ್ಗೆ ಇನ್ ಹೆಂಗ್ ಆಯ್ತದೆ? ನಮ್ಗೆ ಇಲ್ಲೇ ಒಂಥರ ಜೀವ ಬಾಯಿಗೆ ಬರ್ತದೆ
ಜೀವನ ಏ ನಿಜವಾದ ಅಕ್ಕಂಗ ಆಯ್ತಾನೆ ಇಟ್ಕೊಳಕದಿ
ನೋಡಿ. ಹಂಗೆ ಅಲ್ಲಿಗೆ ಹೋಗಿ ಹಿಂಗ್ ಹೋಗಿ ಹಿಂಗ್ ಬರ್ತದೆ.
ಬಿಗ್ಗಿಯಾಗಿ ಹಿಡ್ಕೊಂಡ್ ಕೂತ್ಕೊಂಡ್ಬಿಟ್ರ ನಮಗೆ. ಅವನು ಕೈಯಲ್ಲಿ ಆಟಾಡ್ತಾನ ಅಲ್ಲಿ ಲಾಸ್ಟ್ ಅವನು.
ಇಲ್ಲೋಡ್ಲಾ ಇಲ್ಲೋಡ್ಲೆ,
ಏ ನಮ್ಮ ಮಗ ಹುಟ್ಟಿದಾಗಲೇ ಚೆನ್ನಾಗಿದೆ, ಸುಮ್ಮನೆ ಏನ?
ಯಾರಿದು? ಪಾಪ ಅವ್ರು ನೋಡು. ನಾವು ಅದನ್ನ ನಮ್ಗೊಂಥರ ಅದೇ ನಮ್ಮ ಲೈಫ್ ಅವ್ರದಂತ ಒಂದು ಹೊಟ್ಟೆಪಾಡು, ಏನು ಮಾಡೋಕ್ಕಾಗಲ್ಲ. ನೋಡಿ
ಕನ್ನಡ ಸಾಂಗ್ ಹಾಕಿ ಫ್ರೆಂಡ್ಸ್, ಕನ್ನಡ ಸಾಂಗ್ ಕೇಳು ಹುಡುಗ ಮೊದಲು.
ಕನ್ನಡ ಸಾಂಗು ಅವರು ಪಾಪ ಎಲ್ಲಿಂದ ಬಂದವರೋ ಗೊತ್ತಿಲ್ಲ, ಕನ್ನಡ ಹಾಕ್ಬೇಕಾಯ್ತು, ಹೋಗ್ಲಿ ಏನೋ ಪಾಪ.
ಕನ್ನಡ ಹಾಕ್ಬೇಕು ಫ್ರೆಂಡ್ಸ್, ಕನ್ನಡ ಉಳಿಸಿ ಬೆಳೆಸಿ ಗೌರವಿಸಿ.
ಅದನ್ನೆಲ್ಲ ಕನ್ನಡ ಪ್ರೇಮಿ ಎದ್ದ ಇವಾಗ
ಹಿಂದಿ ಸಾಂಗ್ ಇಂಗ್ಲೀಷ್ ನೋ.
ನೋಡಿ. ಅವಾಗಲೇ ಬರ್ಬೇಕ್ರಿ, ಏನೂ ಇರ್ಲಿಲ್ಲ, ಇಷ್ಟ ಆಗೈತೆ. ಇವನ್ ತಗೊಂಡೋಗಿ ಅಲ್ಲಿ ನಿಲ್ಸೋನೆ, ಎಕ್ಸಿಟ್ ಆಗೋದು ಹೆಂಗೆ? ಹಂಗೆ ಮುಂದಕ್ಕೆ ತಗೊಳೋ, ಹಂಗಾಸ ಹೋಗ್ಬೋದು. ಏನಾ ನೋಡಿ ಲೈಟೇ ಕಾಣಿಸ್ತಿಲ್ಲ ಮುಂದೆ.
ಇಷ್ಟೇ ಕಾಣೋದೈತೆ.
ಇವನ್ ನಂಬ್ಕೊಂಡು ನಾನು ಹೋಯ್ತಾ ಇದೀನಿ. ನಮ್ಮ ಅಮ್ಮ ಪಾಪ ಬೇಜಾರು ಮಾಡ್ಕೊಂಡ್ರು, ಬಿಟ್ಬಿಟ್ಟು ಬಂದ್ಬಿಟ್ಟೆ ಅಂತ ಏನಿಲ್ಲ. ಅಲ್ಲಿ ನಮ್ಮ ರಿಲೇಷನ್ಸ್ ಅವರ. ಸೊ ಅಷ್ಟರಲ್ಲಿ ನಾನು ವಾಪಸ್ ಬರುವ ಅಷ್ಟ್ರಲ್ಲಿ ಹೋಗ್ಬಿಟ್ಟು ಅಲ್ಲೇನು ಮುಗಿಸ್ಕೊಂಡು ಅಲ್ಲಿನ ವೈಬ್ ಹೆಂಗೈತೆ ನೋಡ್ತೀನಿ.
ಅಪ್ಪ ಇದ್ದಾರೆ.
ಇದಕ್ಕಿನ್ನ ಚೆನ್ನಾಗಿದ್ರೆ ಹೋಗಿದ್ಕು, ಅಷ್ಟು ದೂರ ಹೋಗಿದ್ಕು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತದೆ. ಅಲ್ಗೋಗ್ಬಿಟ್ಟು ಮಖ ಕೆಡ್ಸ್ಕೊಳ್ಳೋ ಥರ ಏನಾರ ಆದ್ರೆ ನೋಡಿ ಫುಲ್ಲು ಇವಾಗ ಅಂತೂ ಟ್ರಾಫಿಕ್ ಆಯ್ತಾ ಅದು ಇಲ್ಲೆಲ್ಲ. ಮೊದಲು ಬರ್ಬೇಕಾದ್ರೆ ಎಲ್ಲ ಖಾಲಿ ಇತ್ತು, ಇವಾಗ ಇನ್ನು ನಾವು ಇನ್ನೂ ಒಂದು 9 ಗಂಟೆಗೆ ಬಂದ್ಬಿಟ್ರೆ ಫುಲ್ಲು ಜನ ಇರ್ತಾರೆ ಇಲ್ಲಿ, ಅಲ್ವೇನಾ?
ಹಾ,
ಒಯ್ದಾ ಇದೀವಿ ಇವಾಗ. ಓ ನಾವ್ ಇವಾಗ ಹೋಯ್ತಾ ಇರೋದು ಎಲ್ಲಿಗೆ ಅಂದ್ರೆ, ಎಲ್ಲಿಗ?
ಬೆಟ್ಟಳ್ಳಿ ಮಠ.
ಹಾ, ಬೆಟ್ಟಳ್ಳಿ ಮಠ. ಮಠ ಇದೆ ಅಲ್ಲಿ. ಅಲ್ಲೆಲ್ಲ ಅಲ್ಲಿ ನಾಟಕ ಅಂತೆ. ನಮ್ಗೆ ಒಂಥರ ನಾಟಕದ ಕ್ರೇಜು, ಅಲ್ಲಿಗೆ ಹೋಗ್ಬಿಟ್ಟು ನೋಡ್ಬೇಕು. ಮತ್ತೆ ನಮ್ಮ ರಿಲೇಷನ್ಸ್ ಎಲ್ಲ ಅಲ್ಲೇ ಇರ್ತಾರೆ. ಸೊ ಅಲ್ಲಿ ಹೋದ್ರೆ ಒಂದು ವೈಬ್ ಇರ್ತದೆ ಅಂತ ಬಂದಿದ್ದು. ಬಟ್ ಇಲ್ಲಿ ಯಾರು ಬಂದಿಲ್ಲ. ಇಲ್ಲಿ ಬರೋರು ಒಂದ್ಸಲಿ ಎಲ್ಲ ಬರೋರು. ಯಾಕೆ ಹುಡುಗ ಅಲ್ಲ ರೈಟ್ ಸೈಡ್ ಕೇಳ್ಕೊಂಡೆ.
ಮಹಾಶಿವರಾತ್ರಿ ಎಲ್ಲ ಕ್ಲೋಸ್ ಕಣೋ. ನಾನ್ ವೆಜ್ ಹೋಟ್ಲು ಎಲ್ಲ ಕ್ಲೋಸ್ ಆಗಿರ್ತದೆ. ಇಲ್ಲಿ ತಾಜ್ ಹೋಟ್ಲು ಬಿಡಿ, ಅವರು ಏನೋ ತೆಗ್ದಿರ್ತಾರೆ 24 ಅವರ್ಸ್. ಸೊ ಇವಾಗ ಹೋಗೋದ್ ಬೇಡ ಅಂದ್ಬಿಟ್ಟು ತಿರ್ಗಾ ವಾಪಸ್ ಅಲ್ಲಿಗೆ ಹೋಗ್ಬಿಟ್ಟು ನಮ್ಮ ಅಮ್ಮನ್ ಕರ್ಕೊಂಡು ವಾಪಸ್ ಮನೆಗೆ ಹೋಗೋಣ. ಒಂದ್ 2 ಅವರ್ ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹಂಗೆ ವಾಪಸ್ ಹೋಗೋಣ ಅನ್ಕೊಂಡಿದ್ವಿ. ಬನ್ನಿ, ಅಲ್ಲೇನಾಗುತ್ತೆ ನೋಡೋಣ. ನಮ್ ಟೈಮ್ಗಳೇ ಸರಿ ಇಲ್ಲ ಗಾಯ್ಸ್. ಏನಂತಿ?
ಖರಾಬ್ ಆಗಿದೆ ಫ್ರೆಂಡ್ಸ್.
ಅಂತಿ ಸೈಕ್.
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
Your attention, please. Here we meet once again.